ಇರುವಂತ ಗಲಾಟೆಗೆ ನಿನ್ನೆ ಆಗಿರುವಂಥ ಏನು ನಾವು ನಂದಿನಿ ಚೌಟಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ ಗಲಾಟೆಯಿಂದ ತಲ್ಲಾಟ ಆಗಿದೆ ಯಾರು ಹೊಡೆದಾಡ್ಕೊಂಡಿಲ್ಲ ತಲ್ಲಾಟ ನೂಕು ನೂಕಲು ಆಗಿದೆ ಮೊದಲು ಬಂದು ಒಬ್ಬರು ನಮ್ಮ ಬಾಲು ಅದ ಅಂತ ಬಂದು ಜೆ ಡಿ ಎಸ್ಗೆ ಮಾಡಿದ್ದವರೆಲ್ಲ ಸ್ಟೇಜ್ ಮೇಲೆ ಮುಗಿಸ್ಕೊಂಡಿದ್ದಾರೆ ನೀವು ಅಂತ ಕೇಳ್ತಾರೆ ಪಕ್ಷ ಅಂದಾಗ ನಮ್ಮ ಕಷ್ಟಗಳನ್ನು ಪಕ್ಷದ ಯಾರು ಉಸ್ತುವಾರಿಗಳು ಬಂದಾಗ ಹೇಳ್ಕೊಡೋದು ನಮ್ಮ ಜವಾಬ್ದಾರಿ ಕಷ್ಟಗಳನ್ನು ಹೇಳ್ಕೊಡೋದು ನಮ್ಮ ಜವಾಬ್ದಾರಿ ಅವ್ರು ಹೇಳ್ಕೊಳ್ತಾ ಇದ್ದಂಗೆ ಪಕ್ಕದಲ್ಲಿ ಇವರು ಎದ್ದು ಮಾತಾಡ್ತಾರೆ ಆಗುತ್ತೆ ಅದಾದ ಮೇಲೆ ರಾತ್ರಿ ನಾನು ಜಿಲ್ಲಾ ಅಧ್ಯಕ್ಷರು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟನ್ನು ನೋಡ್ತೇನೆ ಒಂದು ಹೇಳ್ತೀನಿ ಅಲ್ಲಿ ನಿನ್ನೆ ಮಾತಾಡಿರೋ ಮಾತುಗಳಿಗಾಗಲಿ ಅಲ್ಲಿ ಮಾತಾಡಿರುವಂಥ ಕಲ್ಲಾಟ ನೂಕಾಟ ನೂಕಾಟ ಏನಾದರೂ ಆಗಿರಲಿ ಅನಿಲನ್ನಾಗಾಗಲಿ ನನಗಾಗಲಿ ಏನಾದರೂ ಸಂಬಂಧ ಇದ್ದರೆ ಅನಿಲ್ ಅನಿಲನ್ನಾಗೂ ನನಗೂ ಆ ವಿಚಾರಗಳೇ ನಮಗೆ ಗೊತ್ತಿಲ್ಲ ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ ನಾವು ಅದ್ರ ಬಗ್ಗೆ ಡಿಸ್ಕಷನ್ ಅವರು ನಮ್ಮ ಹತ್ರ ಮಾಡಿಲ್ಲ ನಾವು ಅವ್ರ ಹತ್ರ ಮಾಡಿಲ್ಲ ಸುಳ್ಳು ಆರೋಪವನ್ನು ನಮ್ಮ ಜಿಲ್ಲಾಧ್ಯಕ್ಷರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ದಾರೆ ಆದರೆ ನಾವು ಮುಂದೆ ಹೇಳೋದು ಕೋಲಾರಮ್ಮನ ಸಾಕ್ಷವಾಗ್ಲು ಇವತ್ತು ದರ್ಗಾ ದರ್ಶನ ಮಾಡ್ಕೊಂಡು ಬರ್ತಾಯಿದ್ವಿ ನಮ್ಮ ಶಿವನ ಸಾಕ್ಷಿಗಳು ನಮ್ಮ ಅಂತರ್ಜಂಗೆ ಶಿವನ ಸಾಕ್ಷಿಗಳು ನಾವು ಅನಿಲನ್ನಾಗ್ಬೋದು ನಾನಾಗ ಅನಿಲನ್ನು ಅಲ್ಲ ನಾನೇನು ಬೇರೆ ಅಲ್ಲ ನಾವು ಯಾರಾದರೂ ಇದ್ರ ಪ್ಲ್ಯಾನ್ ಮಾಡಿದರೆ ನಮಗೆ ಕುಷ್ಠರೋಗ ಬರಲಿ ಹಾರ್ಟ್ ಅಟ್ಯಾಕ್ ಬರಲಿ ಕ್ಯಾನ್ಸರ್ ಬರಲಿ ಟಿ ಬರಲಿ ಎಲ್ಲ ಬರಲಿ ಒಂದು ವೇಳೆ ಇದು ಸುಳ್ಳಾದರೆ ಅವ್ರಿಗೆಲ್ಲರಿಗೂ ಈ ಕುಷ್ಠ್ರೋಗ ಹಾರ್ಟ್ ಅಟಾಕ್ ಬಿ ಪಿ ಶೂರು ಕ್ಯಾನ್ಸರು ಡ್ರೈಫೈಡು ಆಮೇಲೆ ಬ್ರೈನ್ ಪೌಡರು ಎಲ್ಲೆಕ್ಸ್ ಆ ದೇವರೇ ನೋಡ್ಕೊಳ್ಳಿ ಇದನ್ನು ಯಾರು ಏನು ಅಂತ ಯಾರು ಕುಮ್ಮಕ್ಕ ಮೇಲೆ ಮಾಡಿದ್ದಾರೆ ನಾವು ಮಾತಾಡೇ ಇಲ್ಲ ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ ನಾನಲ್ಲ ಅನಿಲನ್ ಅವ್ರಿಗೆ ಸಂಬಂಧನೇ ಇಲ್ಲ ನನಗೆ ಗೊತ್ತು ಅನಿಲ ಮಾಮೂಲಿ ಆಗ್ತಾನೆ ಇರ್ತವೆ ಬೇರೆ ವಿಚಾರ ಅಲ್ಲ ಮಾಡಿರೋ ಸುಳ್ಳು ಇದು ನಾನೇ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದೀನಲ್ಲ ಆಗ್ಲಿ ನಮ್ಗಾಗ್ಲಿ ಅವ್ರಿಗೆ ಈ ತರ ನಿಮ್ದೆಲ್ಲ ಒಂದು ಗುಂಪು ಡ್ರಾಮಾ ಕಂಪನಿ ಅಂತ ಹೇಳಿದ್ದಾರೆ ಡ್ರಾಮಾ ಅದೇ ಇವಾಗ ಹೇಳಿದಿನಲ್ಲ ನಾನು ಸತ್ಯ ಮಾಡಿದೀನಲ್ಲ ಈ ಡ್ರಾಮಾ ಕಂಪನಿ ಮಾಡಿದ ಈ ಡ್ರಾಮಾ ಕಂಪನಿಗೆ ಆಗ್ಲಿ ಕಾಯಿಲೆ ಕೃಷ್ಣೋಗ್ರಾಮಾ ಇಲ್ಲ ಆ ಡ್ರಾಮಾ ಕಂಪನಿಗೆ ಗುಂಪುಗಾರಿಕೆ ಗುಂಪುಗಾರಿಗೆ ಹಿನ್ನಡೆ ಹಂಡ್ರೆಡ್ ಪರ್ಸೆಂಟ್ ಗುಂಪುಗಾರಿಕೆ ಹಿನ್ನಡೆ ಆಗ್ಲಿ ಏನ್ ಮಾಡಕ್ ಆಗುತ್ತೆ ಯಾವಾಗ್ಲೂ ಬಂದೇ ಎಕ್ಸಾಂಪಲ್ಗೆ ನಾನು ಹೇಳ್ತೀನಿ ಪ್ರಸಾದ್ ಬಾಬು ಅವ್ರ ಬಗ್ಗೆ ಹೇಳ್ತಿತ್ತು ಮೊನ್ನೆ ಪೌರ ಕಾರ್ಮಿಕರ ದಿನಾಚರಣೆ ಆಯ್ತು ಮೇಲೆ ಬಾಪ ಅಂತ ಕರೆದಿಲ್ಲ ಬಂದಿಲ್ಲ ಕೆಳಗಡೆ ಕುತ್ಕೊಂಡು ನಾನೇ ಎದ್ದು ಬಡವ ಒಂದು ಕೂತ್ಕೋಪ್ಪ ಅಂತ ಬಂದಿಲ್ಲ ಅಲ್ಲಿನೂ ಏನೋ ಒಂದು ಮೈಕ್ ಎತ್ಕೊಂಡು ಮಾತಾಡೋದು ಎಲ್ಲಿ ಬಂದ್ರು ಏನೋ ಒಂದು ಮಾತಾಡಿ ಏನೋ ಒಂದು ತೆಗಿಯೋದೇ ತೆಗಿಯೋದೆ ಕೆಲಸ ಬೇರೆ ಏನೂ ಕೆಲಸ ಇಲ್ಲ ತಿಟೆ ತೆಗೆದು ಯಾಕೆ ಬೇಕು ಮಾಡ್ತೀವಿ ಮಾಡ್ಕೊಂಡು ಹೋಗ್ಲಿ ಗುಂಪುಗಾರಿಕೆ ನಮ್ಗೇನಿಲ್ಲ ಗುಂಪುಗಾರಿಕೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಮಾಡ್ಕೊಂಡು ನನ್ಗೆ ಗೊತ್ತಿರ ಪ್ರಕಾರವಾಗಿ ನಿಲ್ಲ ಅನ್ಕೊಂಡು ಅಧಿಕಾರ ಕೊಟ್ಟಿದ್ದಾರೆ ನಿಮ್ಗೆ ನೀವು ಜನಗಳ ಸೇವೆ ಮಾಡೋ ಬದಲು ನೀವು ನೀವೇ ಈ ಥರ ಮಾಡ್ಕೊಂಡ್ರೆ ಎಷ್ಟು ಮಟ್ಟಿಗೆ ಸರಿ ನೋಡಿ ನನಗೆ ನನ್ನ ಮೇಲೆ ಯಾವುದು ಆರೋಪ ಯಾರೋ ಮಾಡಿಲ್ಲ ನನ್ನ ಮೇಲೆ ಆರೋಪ ನಾನು ಹಿಂಗೆ ಮಾಡಿದ್ದೀನಿ ನಾನು ಆ ಥರ ಮಾಡೋದೂ ಇಲ್ಲ ಅಂತ ಇದು ನನಗೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಆದರೂ ಅನಿಲನ್ನ ಮೇಲೆ ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದನ್ನು ಅವ್ರಿಗೆ ಈ ವಿಚಾರ ಗೊತ್ತಿದ್ದು ಅವ್ರೇನಾದರೂ ಮಾತಾಡೋ ಅವ್ರು ಏನಾದರೂ ಬೇರೆಯವ್ರ ಕೈಲಿ ಹೇಳಿ ಕಲಿಸಿ ಮಾತಾಡ್ಸಿರೋದು ಇಲ್ಲ ಅವ್ರು ಇವ್ರಿಗೆ ಫೋನ್ ಮಾಡಿರೋದು ಇವ್ರು ಅವ್ರಿಗೆ ಫೋನ್ ಮಾಡಿರೋದು ಏನಾದರೂ ಈ ಥರ ಇವ್ರು ಹೇಳಿದ್ರ ಪ್ರಕಾರವಾಗಿ ನಡೆದಿದ್ದರೆ ಎಲ್ಲರಿಗೂ ನಮಗೇನು ಆ ಗುಂಪು ಈ ಗುಂಪು ಅಂತ ಹೇಳ್ತಾ ಇದ್ದೀರ ಅನಿಲ್ ಅವರು ಪೂರ್ವಜಿತ ಏನೋ ಗುಂಪು ಅಂತ ಏನು ಹೇಳಿದಾರಲ್ಲ ಆ ಗುಂಪು ಅಂತ ಹೇಳಿದಾರಲ್ಲ ಆ ಸೋಮೇಶ್ವರ ಸ್ವಾಮಿ ಕೋಲಾರಮ್ಮ ಈ ದರ್ಗಾ ಇಲ್ಲೇ ನೋಡು ಇಲ್ಲ ಅವರೇನಾದರೂ ಸುಳ್ಳಾಗಿ ಸುಳ್ಳು ಹೇಳಿದರೆ ಅವ್ರು ಇಷ್ಟೆಲ್ಲ ನಾನು ಓಕೆ ಸರ್ ಅವ್ರಿಗೆಲ್ಲರಿಗೂ ಸರ್